ಖಂಡಿತವಾಗ್ಲೂ ಈಗ ಹೊಸ ವರ್ಷ ಅಂದಾಗ ಕೆಲವರು ಸಂಕಲ್ಪಗಳನ್ನು ಮಾಡ್ತಾರೆ, ಒಂದೆರಡು ತಿಂಗಳುಗಳ ಕಾಲ ಅದನ್ನು ಅನುಸರಿಸ್ತಾರೆ, ಆನಂತರ ಅದನ್ನು ಕೈ ಬಿಡುವಂಥ ಸಹಜ ಪ್ರವೃತ್ತಿ ಇದ್ದೇ ಇರುತ್ತೆ. ಸಂಕಲ್ಪ ಅಂದರೆ ಏನು, ಸಂಕಲ್ಪದ ಮಹತ್ವ ಯಾವ ರೀತಿ ಅಂತ? ಯಾಕಂದರೆ ಅದನ್ನು ನಾವು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋದರೆ ಅದಕ್ಕೊಂದು ಫಲ ಅನ್ನೋದು ಸಿರುತ್ತೆ. ಯಾವುದೇ ಒಂದು ವ್ರತ ಅಂತ ಸಂದರ್ಭದಲ್ಲೂ ಕೂಡ ಈಗ ಗಣಪತಿ ಅಂದಾಗ 21 ಅಥವಾ ಹನುಮಾನ್ ವ್ರತ ಅಂದಾಗ 40, 48 ಈ ರೀತಿಯ ಮಂಡಲಗಳ ಆಚರಣೆಯನ್ನು ಮಾಡಿದಾಗ ಅದನ್ನು ನಾವು ಅನುಸರಿಸ್ಕೊಳ್ತಾ ಹೋಗ್ತೀವಿ. ಬಟ್ ಇವತ್ತು 4-5 ದಿವಸಕ್ಕಷ್ಟೇ ನಮ್ಮ ಯಾವುದೇ ಒಂದು ಹೊಸ ಸಂಕಲ್ಪ ಸೀಮಿತ ಆಗಿರುತ್ತೆ, ಅದನ್ನು ಕೈ ಬಿಟ್ಬಿಡ್ತೀವಿ. ಅದನ್ನು ಕಟಿಬದ್ಧವಾಗಿ ಮಾಡೋದು ಹೇಗೆ, ಹೇಗೆ ಅನುಷ್ಠಾನಕ್ಕೆ ತಂದ್ಕೊಳ್ಳೋದು ಅಂತ?
ಖಂಡಿತವಾಗಿ ಇದು ಬಹಳ ಒಳ್ಳೆಯ ವಿಚಾರ. ಯಾಕಂತಂದರೆ ಎಲ್ಲರೂ ಕೂಡ ಹೊಸ ವರ್ಷದ ದಿವಸ, ಫಾರ್ ಎಕ್ಸಾಂಪಲ್ ನೀವು ಪ್ರಾಕ್ಟಿಕಲ್ಲಾಗಿ ಮಾತಾಡಬೇಕಂತಂದರೆ, ಹೊಸ ವರ್ಷ ಜಿಮ್ಗೆ ಹೋಗೋಣ, ಹೊಸ ವರ್ಷ ಏನಾದರೂ ಒಂದು ಮಾಡ್ಕೊಳ್ಳೋಣ ಅಂತ ಒಂದು ವಿಚಾರ ಇರ್ತದೆ. ಅದೇ ರೀತಿ ದೈವ ಸಂಕಲ್ಪಗಳು ಕೂಡ ಭಾಳ ಜನ ಮಾಡ್ಕೊಳ್ತಾರೆ.
ಹೌದು.
ಬಟ್ 2 ತಿಂಗಳು 3 ತಿಂಗಳು ಮಾಡ್ಕೊಳ್ತಾರೆ, ಅದಾದಮೇಲೆ ಅನಾನುಕೂಲತೆಯಿಂದ ಬಿಟ್ಟು ಬಿಡ್ತಾರೆ. ಬಟ್ ಸಂಕಲ್ಪ ಯಾಕೆ ಅಂತಂದರೆ ಯಾವುದೇ ಒಂದು ವಿಚಾರದಲ್ಲಿ ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಂತ ನಾವು ಹೇಳ್ತೀವಿ. ಆದ್ದರಿಂದ ಸಂಕಲ್ಪ ಮಾಡ್ಕೊಳ್ಳೋದ್ರಿಂದ ದೈವ ಅನುಗ್ರಹ ಸಿಗ್ತದೆ, ನಮ್ಮ ದೋಷಗಳು ಪರಿಹಾರ ಆಗ್ತದೆ. ಆದ್ದರಿಂದ ಸಂಕಲ್ಪಗಳನ್ನು ಮಾಡಿಕೊಂಡು ಅದನ್ನು ನಿಷ್ಠೆಯಿಂದ ಮಾಡೋದ್ರಿಂದ ದೇವರ ಒಂದು ಅನುಗ್ರಹ ಸಿಗ್ತದೆ, ಕಷ್ಟಗಳಿಂದ ದೇವರು ನಮಗೆ ಮುಕ್ತಿ ಮಾಡ್ತಾನೆ ಮತ್ತು ಆಧ್ಯಾತ್ಮಿಕ ಚಿಂತನೆ ಅನ್ನೋದೇನಿರ್ತದೆ ನಮ್ಮಲ್ಲಿ ಬೆಳವಣಿಗೆ ಆಗ್ತದೆ.
ಯುಗಾದಿ ಅಂದಾಗ ನಾವು ಹೊಸ ವರ್ಷ ಅಂತ ಪರಿಗಣಿಸ್ತೀವಿ. ಈಗ ಜನವರಿ ಅಂದ ಸಂದರ್ಭದಲ್ಲಿ 2025 ಕಾಲಿಟ್ಟರೂ ಕೂಡ ಈ varsha bhavishya ಅನ್ನುವಂಥದ್ದನ್ನು ನಾವು ಹೇಗೆ ಪರಿಗಣಿಸ್ಬೇಕು? ಅಂದರೆ ಯುಗಾದಿಯಿಂದ ಅಂತ ಪರಿಗಣಿಸ್ಬೇಕಾ ಅಥವಾ ಜನವರಿಯಿಂದನೇ ನಾವು ವರ್ಷ ಭವಿಷ್ಯವನ್ನು ನಾವು ಅನುಸರಿಸ್ಬೋದಾ ಹೇಗೆ?
ಇದು ತುಂಬ ಒಳ್ಳೆಯ ಪ್ರಶ್ನೆ.
ಹ್ಮ್
ಯಾಕಂತಂದರೆ ಯೂಶ್ವಲ್ ಆಗಿ ನಾವು ಕನ್ಸಿಡರ್ ಮಾಡೋದು ಇಂಗ್ಲೀಷ್ ಕ್ಯಾಲೆಂಡರ್ ನಾವು ಕನ್ಸಿಡರ್ ಮಾಡ್ತೀವಿ.
ಹ್ಮ್
ಸ್ಕೂಲಲ್ಲಾಗಲಿ ಎಲ್ಲಾದರೂ ಆಗಲಿ ನಾವು ಜನವರಿ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಸೊ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳು ಅದ್ರ ಪಾಡಿಗೆ ಅದು ಸ್ಥಾನಪಲ್ಲಟ ಆಗ್ತಾ ಇರ್ತವೆ, ಅದ್ರ ಪಾಡಿಗೆ ಅದು ಮೂಮೆಂಟ್ ಆಗ್ತಾ ಇರ್ತದೆ.
ಹ್ಮ್
ಸೊ ಈ ವರ್ಷದ್ದಂತಂದರೆ ನಿಮ್ಮ ಒಂದು ಯೋಜನೆ ಮುಖಾಂತರ ಈ ವರ್ಷ ತಿಳ್ಕೊಳ್ಬೇಕು. ಅಲ್ಲಿ ಯುಗಾದಿ ಮತ್ತು ಹೊಸ ವರ್ಷ ಅನ್ನೋದೇನು ಡಿಫ್ರೆನ್ಸ್ ಇಲ್ಲ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.